ನಮಸ್ಕಾರ ಎಲ್ಲರಿಗೂ, welcome to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೋತ್ತರಗಳನ್ನು ನೀವು ನೋಡ್ತಾ ಹೋಗ್ತೀರಾ. ನೀವು ಯಾವುದೇ ಪರೀಕ್ಷೆಗೆ ಪ್ರಿಪೇರ್ ಮಾಡ್ತಿದ್ರೂ ಈ ವಿಡಿಯೋ ಎಲ್ಲ ಪರೀಕ್ಷೆಗೂ ಹೆಲ್ಪ್ ಆಗುತ್ತೆ. ಹಾಗಾದರೆ ಬನ್ನಿ ಮೊದಲನೇ ಪ್ರಶ್ನೆ ನೋಡೋಣ. ಅಶೋಕನ ಹೆಸರು ಕಂಡುಬಂದ ಪ್ರಥಮ ಶಾಸನ ಯಾವುದು? ಉತ್ತರ ಮಸ್ಕಿ ಶಾಸನ. ಚಿಲ್ಕಾ ಸರೋವರ ಯಾವ ರಾಜ್ಯದಲ್ಲಿದೆ? ಒಡಿಶಾ ರಾಜ್ಯದಲ್ಲಿ ಚಿಲ್ಕಾ ಸರೋವರ ಇದೆ. ಭಾರತೀಯ ವಿದೇಶಾಂಗ ವ್ಯವಹಾರಗಳ ಬಗ್ಗೆ ತಿಳಿಸುವ ವಿಧಿ ಯಾವುದು? ಭಾರತೀಯ ವಿದೇಶಾಂಗ ವ್ಯವಹಾರಗಳ ಬಗ್ಗೆ ತಿಳಿಸುವ ವಿಧಿ ಐವತ್ತೊಂದು ಕ್ಲಾಸ್ ಎ. ನಾಲ್ಕನೇ ಪ್ರಶ್ನೆ, ಭಾರತೀಯ ರಾಷ್ಟ್ರಪತಿಗೆ ಕನಿಷ್ಠ ಎಷ್ಟು ವರ್ಷ ವಯಸ್ಸಾಗಿರಬೇಕು? ಉತ್ತರ ಮೂವತ್ತೈದು ವರ್ಷ. ದೇಶದ ಸಾರ್ವತ್ರಿಕ ಚುನಾವಣೆಯ ಬಳಿಕ ಮೊದಲ ಸಂಸತ್ತಿನ ಅಧಿವೇಶನವನ್ನು ಉದ್ದೇಶಿಸಿ ಮಾತನಾಡುವ ಅಧಿಕಾರ ಯಾರು ಹೊಂದಿದ್ದಾರೆ? ಉತ್ತರ ರಾಷ್ಟ್ರಪತಿಯವರು. ರಾಜ್ಯಸಭೆಯ ಪದನಿಮಿತ್ತ ಸಭ ಸಭಾಪತಿಯಾಗಿ ಕಾರ್ಯನಿರ್ವಹಿಸುವವರು ಯಾರು? ಉಪರಾಷ್ಟ್ರಪತಿಯವರು. ಸಂವಿಧಾನದ ಮುಖ್ಯಸ್ಥರ ಸಂಬಳ, ಭತ್ಯೆ ಮತ್ತು ವಿಶೇಷ ಸೌಲಭ್ಯಗಳ ವಿವರಗಳು ಯಾವ ಅನುಸೂಚಿಯಲ್ಲಿ ಇರುವವು? ಉತ್ತರ ಎರಡನೇ ಅನುಸೂಚಿ. ಎಂಟನೇ ಪ್ರಶ್ನೆ, ಸ್ವ ಇಚ್ಛೆಯಿಂದ ವಿದೇಶಿ ರಾಜ್ಯದ ಪೌರತ್ವ ಪಡೆದವರು ಭಾರತದ ಪೌರರಲ್ಲ ಎಂದು ತಿಳಿಸುವ ವಿಧಿ ಯಾವುದು? ಕಲಂ ಒಂಬತ್ತು. ಅನ್ಹ್ಯಾಪಿ ಇಂಡಿಯಾ ಕೃತಿ ಬರೆದವರು ಯಾರು? ಉತ್ತರ ಲಾಲಾ ಲಜಪತ್ ರಾಯ್. ಮೊದಲ ಬಾರಿಗೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಭಾರತದ ಪ್ರಧಾನಮಂತ್ರಿ ಆಗಿದ್ದು ಎಷ್ಟರಲ್ಲಿ? ಅಂದರೆ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ. ಕೆಳ ನ್ಯಾಯಾಲಯ ನೀಡಿದ ಆದೇಶಗಳನ್ನು ಮೇಲ್ ನ್ಯಾಯಾಲಯದಿಂದ ತಡೆ ಹಿಡಿಯುವುದು ಅಥವಾ ರದ್ದುಪಡಿಸುವುದನ್ನು ಏನಂತ ಕರೀತಾರೆ ಅಂದರೆ ಪ್ರೊಹಿಬಿಷನ್. ಹನ್ನೆರಡನೇ ಪ್ರಶ್ನೆ, ಸಾಂಸ್ಕೃತಿಕ ಮತ್ತು ವಿದ್ಯಾಭ್ಯಾಸದ ಹಕ್ಕನ್ನು ತಿಳಿಸುವ ವಿಧಿಗಳು? ಉತ್ತರ ಇಪ್ಪತ್ತೊಂಬತ್ತರಿಂದ ಮೂವತ್ತನೇ ವಿಧಿ. ನಾಗರಿಕ ನಾಗರಿಕತ್ವ ಕಾಯ್ದೆ ಜಾರಿಗೆ ಬಂದದ್ದು ಯಾವಾಗ? ಉತ್ತರ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ. ಹಿಂದೂ ಧರ್ಮದ ಪ್ರಕಾರ ಪುರುಷಾರ್ಥಗಳು ಎಷ್ಟಿವೆ? ನಾಲ್ಕು. ಭಾರತ ಸಂವಿಧಾನದ ಪ್ರಸ್ತಾವನೆಯು ಸಾರ್ವಭೌಮ ಪ್ರಜಾಸತ್ತಾತ್ಮಕ ಗಣತಂತ್ರ ವ್ಯವಸ್ಥೆಯ ಜಾತಕ ಎಂದು ಹೇಳಿ ಹೇಳಿಕೆ ಕೊಟ್ಟವರು ಯಾರು? ಹೇಳಿಕೆ ಕೊಟ್ಟವರು ಕೆ ಎಂ ಮುನ್ಸಿ. ಅಂಧರಿಗಾಗಿ ಇರುವ ಬರೆದಿರುವ ಮತ್ತು ಮುದ್ರಿಸುವ ವ್ಯವಸ್ಥೆಯನ್ನು ಏನೆಂದು ಕರೆಯುತ್ತಾರೆ? ಉತ್ತರ ಬ್ರೈಲ್. ಸಾಹಸ ಭೀಮ ವಿಜಯ ಅಥವಾ ಗದಾಯುದ್ಧ ಬರೆದವರು ಯಾರು? ಉತ್ತರ ರನ್ನ. ವಿಸ್ತೀರ್ಣದಲ್ಲಿ ಕರ್ನಾಟಕದಲ್ಲಿರುವ ಅತಿ ದೊಡ್ಡ ಜಿಲ್ಲೆ ಯಾವುದು? ಬೆಳಗಾವಿ ಜಿಲ್ಲೆ ವಿಸ್ತೀರ್ಣದಲ್ಲಿ ಕರ್ನಾಟಕದಲ್ಲಿರುವ ಅತಿ ದೊಡ್ಡ ಜಿಲ್ಲೆಯಾಗಿದೆ.
ಎಸ್ ಇ ಬಿ I ಸಂಸ್ಥೆಯು ಏನನ್ನು ನಿಯಂತ್ರಿಸುವುದು? ಉತ್ತರ ಷೇರು ಮಾರುಕಟ್ಟೆ. ಷೇರು ಮಾರುಕಟ್ಟೆಯು ಷೇರು ಮಾರುಕಟ್ಟೆಯನ್ನು ಎಸ್ ಇ ಬಿ I ಸಂಸ್ಥೆಯು ನಿಯಂತ್ರಿಸುತ್ತದೆ. ನ್ಯಾಷನಲ್ ಸ್ಟಾಕ್ ಏಜೆನ್ಸಿ ಕೇಂದ್ರ ಕಚೇರಿ ಎಲ್ಲಿದೆ? ಉತ್ತರ ಮುಂಬೈ. ದೇಶದ ಅತಿ ದೊಡ್ಡ ಬ್ಯಾಂಕ್ ಯಾವುದು? S B I bank. Sakleshpur ಹಾಗೂ ಹಾಸನ ಮಧ್ಯದಲ್ಲಿ ಇರುವ ಘಾಟ್ ಯಾವುದು? ಉತ್ತರ ಶಿರಾಡಿ ಘಾಟ್. ತೆರಿಗೆ ಇತರೆ ರಸೀದಿಗಳ ಮೂಲಕ ಭಾರತ ಸರ್ಕಾರಕ್ಕೆ ಬರುವ ಎಲ್ಲ ಆದಾಯಗಳನ್ನು ಯಾವ ನಿಧಿಗೆ ಜಮಾ ಮಾಡಲಾಗುತ್ತದೆ? ಉತ್ತರ ಭಾರತ ಸಂಚಿತ ನಿಧಿ. ನೇಪಾಳ ದೇಶದ ಜೊತೆ ಭಾರತದ ಎಷ್ಟು ರಾಜ್ಯಗಳು ಗಡಿಯನ್ನು ಹಂಚಿಕೊಂಡಿವೆ? ಉತ್ತರ ಐದು. ಭಾರತೀಯ ಪಿಟ್ಸ್ ಇಂಡಿಯಾ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಉತ್ತರ ಹದಿನೇಳುನೂರ ಎಂಬತ್ನಾಲ್ಕು. ಹುಮಾಯೂನ್ನ ಸಮಾಧಿ ಎಲ್ಲಿದೆ? ದೆಹಲಿಯಲ್ಲಿದೆ. ಹುಮಾಯೂನ್ನ ಸಮಾಧಿ ದೆಹಲಿಯಲ್ಲಿದೆ. ಸಂವಿಧಾನ ರಚನಾ ಸಭೆಯ ಪ್ರಥಮ ಸಭೆ ಸೇರಿದ್ದು ಯಾವಾಗ? ಉತ್ತರ ಡಿಸೆಂಬರ್ ಒಂಬತ್ತು ಹತ್ತೊಂಬತ್ತು ನೂರ ನಲವತ್ತಾರರಲ್ಲಿ. ಸಂವಿಧಾನ ರಚನೆ ಮಾಡುವಾಗ ಅಲ್ಪಸಂಖ್ಯಾತರ ರಕ್ಷಣಾ ಉಪಸಮಿತಿ ಸಲಹಾ ಸಮಿತಿಯ ಅಧ್ಯಕ್ಷರು ಯಾರಾಗಿದ್ದರು? ಉತ್ತರ ಎಚ್ ಸಿ ಮುಖರ್ಜಿ. ಭಾರತ ಸಂವಿಧಾನವನ್ನು ಮೂಲ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಭಾರತೀಯ ಸಂವಿಧಾನವನ್ನು ಮೂಲ ಯಾವ ಭಾಷೆಯಲ್ಲಿ ಬರೆಯಲಾಗಿದೆ? ಉತ್ತರ ಇಂಗ್ಲಿಷ್ ಭಾಷೆ. ಕೇಂದ್ರ ಸರ್ಕಾರದ ವಿಶೇಷ ಅಧಿಕಾರಗಳನ್ನು ಯಾವ ಸಂವಿಧಾನದಿಂದ ಪಡೆಯಲಾಗಿದೆ? ಉತ್ತರ ಕೆನಡಾ. ಗ್ರಾಹಕರ ರಕ್ಷಣಾ ಕಾಯ್ದೆ ಜಾರಿಗೆ ಬಂದ ವರ್ಷ ಯಾವುದು? ಉತ್ತರ ಹತ್ತೊಂಬತ್ತು ನೂರ ಎಂಬತ್ತಾರು. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಉತ್ತರ ಪಾಟಲಿಪುತ್ರ. ಮೆಹರೂಲಿ ಸ್ತಂಭ ಶಾಸನ ಯಾರ ಸಾಧನೆ ತಿಳಿಸುತ್ತದೆ? ಮೆಹರೂಲಿ ಸ್ತಂಭ ಶಾಸನ ಎರಡನೇ ಚಂದ್ರಗುಪ್ತನ ಶಾ ಸಾಧನೆಯನ್ನು ತಿಳಿಸುತ್ತದೆ. ಕರ್ನಾಟಕದ ಪ್ರಥಮ ಸಿಮೆಂಟ್ ಕೈಗಾರಿಕೆ ಪ್ರಾರಂಭವಾದ ಸ್ಥಳ ಭದ್ರಾವತಿ. ಸಿಂಧೂ ಜನರ ಶವವನ್ನು ಯಾವ ದಿಕ್ಕಿಗೆ ಮಲಗಿಸಿ ಸಮಾಧಿ ಮಾಡಲಾಗುತ್ತಿತ್ತು? ಉತ್ತರ ಉತ್ತರದಿಂದ ದಕ್ಷಿಣ ದಿಕ್ಕಿಗೆ ಮಲಗಿಸಿ ಸಮಾಧಿಯನ್ನು ಮಾಡಲಾಗುತ್ತಿತ್ತು. ರಾಜನು ಸಾಮ್ರಾಜ್ಯದ ವಿಸ್ತರಣೆಗಾಗಿ ಮಾಡುವ ಯಾಗ ಯಾವುದು? ಅಶ್ವಮೇಧ ಯಾಗ. ಸಾಮವೇದದಲ್ಲಿರುವ ಶ್ಲೋಕಗಳ ಸಂಖ್ಯೆ ಎಷ್ಟು? ಉತ್ತರ ಹದಿನಾರುನೂರ ಮೂರು ಶ್ಲೋಕಗಳು ಸಾಮವೇದದಲ್ಲಿ ಇದ್ದವು. ಸತ್ಯಮೇವ ಜಯತೆ ಇರುವ ಉಪನಿಷತ್ತು ಯಾವುದು? ಸತ್ಯಮೇವ ಜಯತೆ ಮಂಡೂಕ ಉಪನಿಷತ್ತಿನಲ್ಲಿ ನೀವು ನಾವು ಕಾಣಬಹುದು. ಕಾಬೂಲಿನ ಪ್ರಾಚೀನ ಹೆಸರು ಏನು? ಉತ್ತರ ಕುಂಭ.
ಕುರು ಯಾವ ಮಹಾ ಜನಪದದ ರಾಜಧಾನಿ? ಉತ್ತರ ಹಸ್ತಿನಾಪುರ. ವಧುವನ್ನು ಖರೀದಿಸಿ ವಿವಾಹವಾಗುವುದಕ್ಕೆ ಏನಂತ ಕರೆಯುತ್ತಾರೆ? ಉತ್ತರ ಅಸುರ. ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ? ಉತ್ತರ ಪಾರ್ಶ್ವನಾಥ. ಏಷ್ಯಾದ ಜ ಜ್ಞಾನ ಪ್ರದೀಪ ಅಂತ ಯಾರನ್ನು ಕರೆಯುತ್ತೇವೆ? ಉತ್ತರ ಗೌತಮ ಬುದ್ಧ. ಸಿದ್ಧಾರ್ಥನ ಪತ್ನಿ ಹೆಸರು ಯಶೋಧರ. ಪ್ರಥಮ ಬೌದ್ಧ ಸಮ್ಮೇಳನ ನಡೆದ ಸ್ಥಳ ರಾಜಗೃಹ. ಗಾಂಧೀಜಿ ಪ್ರಾರಂಭಿಸಿದ ಪ್ರಥಮ ಸತ್ಯಾಗ್ರಹ ಸ್ಥಳ ಚಂಪಾರಣ್ಯ. I N C ಸಂಪೂರ್ಣ ಸ್ವಾತಂತ್ರ್ಯವು ಸ್ವಾತಂತ್ರ್ಯದ ಠರಾವು ಮಾಡಿದ ಸ್ಥಳ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಸಂಪೂರ್ಣ ಸ್ವಾತಂತ್ರ್ಯದ ಠರಾವು ಮಾಡಿದ ಸ್ಥಳ ಲಾಹೋರ್. ಮಹಾಯಾನದ ಮೊದಲ ಪುಸ್ತಕ Lalita Vistara. Windows ninety five ಇದು ಒಂದು ಕಂಪ್ಯೂಟರ್ ಸಾಫ್ಟ್ವೇರ್ ಆಗಿದೆ. ಚಹಲ್ಗಾನಿ ಎಂಬ ಸೇನಾ ವ್ಯವಸ್ಥೆ ರೂಪಿಸಿದ ದೆಹಲಿಯ ಸುಲ್ತಾನ ಯಾರು? ಉತ್ತರ ಇಲ್ತಮಶ್. ಭಾರತದಲ್ಲಿ ಕೋಳಿಗಳ ಸಾಮಾನ್ಯ ರೋಗ ಯಾವುದು ಅಂತ ಅಂದರೆ ರಾಣಿಖೇತ್. ಉಸಿರಾಟ ಕ್ರಿಯೆಯಲ್ಲಿ ಶಕ್ತಿಯನ್ನು ಬಿಡುಗಡೆ ಮಾಡುವ ಕಣದಂಗ ಯಾವುದು? ಉತ್ತರ ಮೈಟೊಕಾಂಡ್ರಿಯಾ. ಯಾವ ಜೀವಿಯ ಜೀವಕೋಶದಲ್ಲಿ ಕೋಶಭಿತ್ತಿ ಇರುವುದಿಲ್ಲ? ಉತ್ತರ ಆಸ್ಟಿಯೋಲಜಿ. ಕೋಶಕೇಂದ್ರವಿರದ ಜೀವಕೋಶದಲ್ಲಿ ಇದು ಇರುವುದಿಲ್ಲ. ಉತ್ತರ ವರ್ಣತಂತು. ಮಕ್ಕಳಲ್ಲಿ ಪ್ರೋಟೀನ್ ಕೊರತೆಯಿಂದ ಉಂಟಾಗುವ ರೋಗ ಕ್ವಾಶಿಯೋರ್ಕರ್. ಶುದ್ಧ ನೀರಿನ ಪಿಎಚ್ ಮೌಲ್ಯ ಎಷ್ಟು? ಉತ್ತರ ಏಳು. ಮಲೇರಿಯಾ ವಿರೋಧಿ ಔಷಧದಲ್ಲಿ ಬಳಸುವ ಸಂಯುಕ್ತ ಕ್ಲೋರೋಕ್ವಿನ್. ಹಿಮೋಫಿಲಿಯಾ ಕಾಯಿಲೆ ಯಾವುದಕ್ಕೆ ಸಂಬಂಧಪಟ್ಟಿದೆ? ಉತ್ತರ ರಕ್ತಕ್ಕೆ ಸಂಬಂಧಪಟ್ಟಿದೆ. ನ್ಯೂಟ್ರಾನ್ ಇಲ್ಲದಿರುವ ಸರಳ ಪ್ರಮಾ ಪರಮಾಣು ಹೈಡ್ರೋಜನ್. ಅತಿ ಭಾರವಾದ ಮೂಲಭೂತ ಕಣ ಪಾಸಿಟ್ರಾನ್. ಗುಪ್ತರ ಕಾಲದ ಮಹಾ ಸೇನಾಪತಿಗೆ ಯಾವ ಹೆಸರಿನಿಂದ ಕರೆಯಲಾಗುತ್ತಿತ್ತು? ಉತ್ತರ ಮಹಾಬಲಾಧಿಕೃತ. ರಕ್ತಹೀನತೆಗೆ ಕೊರತೆಯ ರಕ್ತಹೀನತೆಗೆ ರಕ್ತಹೀನತೆ ಯಾವುದರ ಕೊರತೆಯಾಗಿದೆ? ಉತ್ತರ ಕಬ್ಬಿಣದ ಕೊರತೆ. ಜೀವಕೋಶದ ಅತಿ ಚಿಕ್ಕ ಕಣದಂಗ ಯಾವುದು? ಉತ್ತರ ರೈಬೋಸೋಮ್. ನೀಲರವಿ ಎಮ್ಮೆ ತಳಿಗಳು ಯಾವ ರಾಜ್ಯದಲ್ಲಿ ಕಂಡುಬರುತ್ತವೆ? ಉತ್ತರ ಪಂಜಾಬ್. ವಿಶ್ವದಲ್ಲಿ ಅತಿ ಎತ್ತರವಾದ ಪ್ರಾಣಿ ಯಾವುದು? ಉತ್ತರ ಜಿರಾಫೆ. ಕೃಷ್ಣದೇವರಾಯನಿಂದ ರಚಿತವಾದ ಅಮುಕ್ತ ಮೌಲ್ಯ ಗ್ರಂಥದ ಭಾಷೆ ಯಾವುದು ಅಂದರೆ ಉತ್ತರ ತೆಲುಗು ಭಾಷೆ. ನಾಥೂರಾಮ್ ಗೋಡ್ಸೆ ಗಾಂಧೀಜಿಯವರನ್ನು ಗುಂಡಿಟ್ಟು ಕೊಂದ ದಿನ ಯಾವುದು? ಉತ್ತರ ಹತ್ತೊಂಬತ್ತು ನೂರ ನಲವತ್ತೆಂಟು ಜನವರಿ ಮೂವತ್ತರಂದು.
ದೆಹಲಿಯ ಮೊಟ್ಟ ಮೊದಲ ಮಹಿಳಾ ಸಾಮ್ರಾಜ್ಞಿ ರಜಿಯಾ ಸುಲ್ತಾನ್. ಬ್ಲ್ಯಾಕ್ ಬೋರ್ಡ್ ಕಾರ್ಯಾಚರಣೆಯನ್ನು ಹತ್ತೊಂಬತ್ತು ನೂರ ಎಂಬತ್ತೇಳರಿಂದ ಎಂಬತ್ತೆಂಟರಲ್ಲಿ ಯಾವ ಉದ್ದೇಶಗಳಿಗಾಗಿ ಪ್ರಾರಂಭಿಸಿದ್ದು? ಉತ್ತರ ಮೂಲ ಶಿಕ್ಷಣ. ಮಾಹಿತಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.